ಸೋಪಾನ 9, ಮಹಾವೀರ ಮಹಾದರ್ಶನ ಶ್ರೀ ಜನ್ಮ ಕಲ್ಯಾಣ ಸಂಪುಟ. ವೃದ್ಧಿಸಿತವನಿಂದ ಈ ರಾಜ್ಯ ಸಿರಿ ಅಂತೆಮ್ಮ ಆತ್ಮದೈ ಸಿರಿ. ವೃದ್ಧಿಸಿತವನಿಂದ ವೃದ್ಧಿಸಿತವನಿಂದ ಈ ರಾಜ್ಯ ಸಿರಿ ಅಂತೆಮ್ಮ ಆತ್ಮದೈ ಸಿರಿ. ಅರಿತು ಈ ಅಮೋಘ ನರ್ತನದಲ್ಲಿ, ಅರಿತು ಆ ಅಮೋಘ ನರ್ತನದಿಂದಲೇ ಸಿದ್ಧಾರ್ಥ ಪ್ರಿಯ ಕಾರಿಣಿಯರು ತೀರ್ಥಂಕರನ ಕುವರನ ಜನ್ಮ ಕಲ್ಯಾಣ ಮಹೋತ್ಸವವು ನೆರವೇರಿದ ವೈಭವದ ಪರಿಯನು ತಾಳಿ ಹರ್ಷಾತಿಶಯವನು ಮತ್ತ ಚಿರಧನ್ಯಥಾಭಾವವನು ವಂದಿಸಿದರು ಆ ಸುರಲೋಕದೊಡೆಯನಿಗೆ ಕರಮುಗಿದು. ಸುರೇಂದ್ರ ವಂದಿಸುವೆವು ನಾವು ಶ್ರದ್ಧಾ ಭಕ್ತಿಯಲಿ ನಿಮಗೆ. ತೋರಿದಿರಿ ಈ ನಿಮ್ಮ ಅಪೂರ್ವ ನಾಟ್ಯ ಮೂಲಕದಿ ಜಿನ ಶಿಶುವಿನ ಜನ್ಮ ಕಲ್ಯಾಣ ಮಹೋತ್ಸವವನು ಮತ್ತವನ ಪೂರ್ವದೆಲ್ಲ ವಿಶಿಷ್ಟ ಭವಾವಳಿಗಳನ್ನು ತೆರೆದಂತೆ ದಳಗಳನ್ನು ಆ ಎಲ್ಲ ಪ್ರಸಂಗ ಪುಷ್ಪಗಳು ಯವೆ ತೆರೆದಂತೆ ನಭದ ನಕ್ಷತ್ರದ ಕಂಗಳು ಅಂತೆ ಬಲು ಧನ್ಯರು ನಾವು, ಅಂತೆ ಬಲು ಧನ್ಯರು ನಾವು. ಶಿರಭಾಗಿ ವಂದಿಸುತ್ತ ಪ್ರತಿಯಾಗಿ ನುಡಿದ ದೇವೇಂದ್ರ ಬಾಯಿ ತೆರೆದಂತೆ ಬಾಂಧನಿ. ಪೂಜ್ಯ ಜಿನಪಿತನೇ, ಇದೆಮ್ಮ ಪರಮ ಕರ್ತವ್ಯವು ಮಾತ್ರವೇ ಅತೀವ ಸಂತಸವೆಮಗೆ ಜಿನನ ತಾಯ್ ತಂದೆಯರ ಎದುರಿಂತು ನರ್ತಿಸಲು ಅವಕಾಶ ದೊರೆತುದುದಕ್ಕೆ ಅನಂತ ವಂದನೆಗಳು ನಿಮಗೆ ಸ್ವೀಕರಿಸು ಪ್ರಭುವೇ.
ಬಳಿಕದಲ್ಲವನು ಸಲಹೆ ನೀಡಲು ಸಿದ್ಧಾರ್ಥ ದೊರೆಗೆ ಜಿನೇಶ್ವರನ ನಾಮಕರಣ ಸಂಸ್ಕಾರವೆಸಗಲು ಸೂಚಿಸುತ್ತ ಒಪ್ಪಿಗೆಯನದಕ್ಕೆ ಇಂತೆಂಧನ ಅರಸ ನಗುತಲವಘೇ. ದೇವೇಂದ್ರ ಸೂಚಿಸಿ ನೀವೇ ಒಂದು ಸೂಕ್ತ ಹೆಸರ ನಿಮ್ಮ ಕುವರನಿಗೆ. ಒಳಿತು ಮಹಾರಾಜ ಅಂದು ತೀರ್ಥಂಕರರ ಜನ್ಮ ಕಲ್ಯಾಣೋತ್ಸವದಲ್ಲಿ ನಾವು ಮಾಡುತ್ತಿರೆ ಅಭಿಷೇಕವನು ಸ್ವಾಮಿಯವಗೆ ಆ ಮಹಾಮೇರು ಪರ್ವತದಿ ಹೊಳಹೊಕ್ಕವೋ ಕೆಲ ಕ್ಷೀರ ಬಿಂದುಗಳು ಸ್ವಾಮಿಯ ಮೂಗಿನಲ್ಲಿಯೇ ಸೀನಲಾಗಿ ಆ ದೇವ ಶಿಶುವು ಆರಿಹೋದರು ಅವನು ವನೆದುರಿದ್ದ ದೇವತೆಗಳು ತರೆಗಲ ತರೆಗಲೋಲ್ ಅಂತೆ ಅಚ್ಚರಿ ಪಡುತ್ತಲ ಅದ್ಭುತಕ್ಕೆ ಹೆಸರಿಸಿದೆವು ನಾವವಗೆ ವೀರನಾಥನೆಂದು. ವೀರನಾಥನೆಂದು. ಜೈ ಹೋ ಜೈ ಪ್ರಭು, ಜೈ ಜಿನಪಾಲಕ ವೀರನಾಥ. ಅಬ್ಬಬ್ಬ. ಮಹಾವೀರ ಮಹಾದರ್ಶನದ ಶ್ರೀ ಜನ್ಮ ಕಲ್ಯಾಣ ಸಂಪುಟದಲ್ಲಿ ವೃದ್ಧಿಸಿತವನಿಂದ ಈ ರಾಜ್ಯ ಸಿರಿ ಅಂತೆಮ್ಮ ಆತ್ಮದೈ ಸಿರಿ ಎನ್ನುವ ಸೋಪಾನ 9ರಲ್ಲಿ ಅತ್ಯಂತ ಮನೋಜ್ಞವಾಗಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಚಿತ್ರಿಸಿದ್ದಾರೆ. ಅಬ್ಬಬ್ಬ, ಈ ಶೀರ್ಷಿಕೆಯೇ ಹಾಗೆ ವೃದ್ಧಿಸಿತು ಅವನಿಂದ, ಆ ವೀರ ಜಿನಬಾಲಕನಿಂದ ಈ ರಾಜ್ಯದ ಸಿರಿಯೂ ವೃದ್ಧಿಸಿತು, ಅದೇ ರೀತಿ ಆತ್ಮದ ಐಸಿರಿಯೂ ವೃದ್ಧಿಸಿತು. ಯಾಕೆಂದರೆ ನಾವೆಲ್ಲ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳುವ ದಾರಿಯಲ್ಲಿ ಹೋಗ್ತಕ್ಕಂಥ ಪಯಣಿಗರು. ಪುರುಷಾರ್ಥಗಳು ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಹಿನ್ನೆಲೆಯಲ್ಲಿ ಈ ಇಂದ್ರನ ಅಮೋಘ ನರ್ತನವನ್ನು ನೋಡಿದಂತಹ ಜಿನ ಮಾತಾಪಿತೃರಾದ ಸಿದ್ಧಾರ್ಥ ಪ್ರಿಯಕಾರಣಿಯರು ಬಹಳ ಆನಂದವನ್ನು ಪಡ್ತಾರಂತೆ. ತೀರ್ಥಂಕರ ಕುವರನ ಜನ್ಮ ಕಲ್ಯಾಣ ಮಹೋತ್ಸವ ಎಂಥ ವಿಜೃಂಭಣೆಯಿಂದ ಮನವಚನ ಕಾಯಶುದ್ಧಿಯಿಂದ ನಡೆದ ಬಗ್ಗೆ, ಅದರ ವೈಭವದ ಬಗ್ಗೆ, ಇದರ ಕಾರಣೀಕರ್ತನಾದಂಥ ಸುರಲೋಕದ ಒಡೆಯನಿಗೆ ಕೈ ಮುಗಿದು ಹೇಳ್ತಾರಂತೆ. ಸುರೇಂದ್ರ, ನಾವು ನಿಮಗೆ ನಮಿಸುತ್ತಿದ್ದೇವೆ. ಶ್ರದ್ಧಾಭಕ್ತಿಯಿಂದ ನಿಮ್ಮ ಅಪೂರ್ವ ನಾಟ್ಯದ ಮುಖೇನ ಜಿನ ಶಿಶುವಿನ ಜನ್ಮ ಕಲ್ಯಾಣ ಮಹೋತ್ಸವವನ್ನು, ಅಷ್ಟೇ ಅಲ್ಲ, ನಾವು ಪಾಂಡುಕಶಿಲೆಯ ಮೇಲಾದ ಅಭಿಷೇಕವನ್ನು ನೋಡುವ ಭಾಗ್ಯವಿಲ್ಲ, ಅದೆಲ್ಲವನ್ನು ಕೂಡ ಇಲ್ಲಿ ತೋರಿಸಿದ್ದೀರಿ. ಅಷ್ಟೇ ಅಲ್ಲ, ಅವನ ಪೂರ್ವದ 17 ಭವಗಳನ್ನು ಬೇಡನಿಂದ ಹಿಡಿದು ಸಿಂಹದ ತನಕ ಅವನ ಪೂರ್ವ ಜನ್ಮಗಳ ಎಲ್ಲವನ್ನು ಕೂಡ ದಳಗಳಂತೆ ನೀವು ಬಿಡಿಸಿದ್ದೀರಿ. ನಾವು ಅದನ್ನು ನೋಡಿ ಧನ್ಯರಾಗಿದ್ದೇವೆ ಎಂದನಂತೆ. ಅದಕ್ಕೆ ಶಿರಭಾಗಿ ವಂದಿಸುತ್ತ ಸುರೇಂದ್ರನು ಹೇಳುತ್ತಾನೆ, ಆ ಬಾಂಧನಿಯಂತೆ ಪೂಜ್ಯನಾದಂಥ ಜಿನಪಿತನೇ, ಇದು ನಮ್ಮ ಕರ್ತವ್ಯ, ಇದು ನಮಗೆ ಸಂತೋಷ, ಇದು ನಮ್ಮ ಸಂತೋಷ. ಅದು ಆ ನಿಮ್ಮ ಜಿನಬಾಲಕನ ಎದುರು ಜಿನಬಾಲಕನ ಸನ್ನಿಧಿಯಲ್ಲಿ ಅವನ ತಾಯಿ ತಂದೆಯರ ಎದುರು ನರ್ತಿಸಲು ಅವಕಾಶ ದೊರೆತಿದ್ದೇ ನನಗೂ ಕೂಡ ಪುಣ್ಯ. ಅದಕ್ಕೆ ನಾನು ಕೂಡ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ಸ್ವೀಕರಿಸು ಎಂದು ಹೇಳ್ತಾನೆ. ಬಳಿಕ ಆ ಸಿದ್ಧಾರ್ಥ ದೊರೆಗೆ ಹೇಳ್ತೇನೆ, ಜಿನೇಶ್ವರನ ನಾಮಕರಣ ಸಂಸ್ಕಾರ ಆಗಬೇಕು, ಈಗ ಮಾಡಿ ಎಂಬುದಾಗಿ ಹೇಳ್ತಾನೆ. ಆಗ ದೇವೇಂದ್ರ, ನೀವೇ ಒಂದು ಹೆಸರನ್ನು ಸೂಚಿಸಿ ಅಂತ ಹೇಳಿದಾಗ, ಆಯಿತು ಮಹಾರಾಜ, ಅಂದು ಆ ಪಾಂಡುಕಶಿಲೆಯ ಮೇಲೆ ಮಹಾಮೇರು ಪರ್ವತದ ಪಾಂಡುಕಶಿಲೆಯಲ್ಲಿ ಜನ್ಮ ಕಲ್ಯಾಣ ಮಹೋತ್ಸವ ಮಾಡುತ್ತಿದ್ದಾಗ ಆ ಅಭಿಷೇಕ ಮಾಡ್ತಾ ಇದ್ವಿ. ಆ ಕೆಲವು ಕ್ಷೀರ ಬಿಂದುಗಳು ಆ ಜಿನಬಾಲಕನ ಮೂಗಿನೊಳಗೆ ಹೋದಾಗ, ಆ ಜಿನಬಾಲಕ ಸೀನಿದಾಗ ಅವನೆದುರಿಗಿದ್ದ ದೇವತೆಗಳೆಲ್ಲ ತೆರಗಲೆಗಳಂತೆ ಆಕಾಶದ ಎತ್ತರಕ್ಕೆ ಹಾರಿ ಹೋದರು. ಆಗ ನನಗೆ ಆಶ್ಚರ್ಯ ಆಯಿತು. ಆಗ ವೀರ ವೀರನಾಥ ಎಂದು ಉದ್ಘೋಷ ಮಾಡಿದೆ, ಅದನ್ನೇ ಇಡಬಹುದು ಎಂದು ಹೇಳಿದನು. ಅಬ್ಬಾ, ಇದನ್ನು ಕೇಳಿ ಧನ್ಯನಾದ ಸಿದ್ಧಾರ್ಥ ತ್ರಿಶಲಾದೇವಿಯರು. ನಾವು ಕೂಡ ಧನ್ಯವಾದವು. ನಮಸ್ಕಾರ.